ಯಾರಿಂದಲೋ ನಮ್ಗೆ ಅತಿಯಾಗಿ ನೋವಾಗಿದೆ ಅಂದಾಗ ಏನ್ ಮಾಡ್ತೀರಾ? ಅತ್ತು ಸುಮ್ಮನಾಗಿ ಬಿಡ್ತೀರಾ ಅಥವಾ ಸೇಡಿನ ಬೆಂಕಿಯನ್ನ ನಿಮ್ಮೊಳಗೆ ಹೊತ್ತಿಸಿ ಬಿಡ್ತೀರಾ? ಒಂದು ವೇಳೆ ಅತ್ತು ಸುಮ್ಮನಾದ್ರೆ ಸಮಾಧಾನ ಸಿಗ್ಬೋದೇನೋ, ಆದ್ರೆ ಜೀವನದಲ್ಲಿ ಸೇಡು ತೀರಿಸಿಕೊಳ್ಳೋ ಮನೋಭಾವ ಯಾವುದೇ ಸಮಸ್ಯೆಗೆ ಪರಿಹಾರ ಅಲ್ಲ. ಅದು ನಮ್ಮ ಮನಸ್ಸಿನ ಶಾಂತಿಯನ್ನ ಕಸಿದುಕೊಳ್ಳುವ ಒಂದು ವಿಷ ಆಗಿದೆ. ಸೇಡಿನ ಆಲೋಚನೆಯಿಂದ ಒಂದು ಕ್ಷಣದ ತೃಪ್ತಿಯನ್ನ ಪಡಿಬಹುದು, ಆದ್ರೆ ಅದು ದೀರ್ಘಕಾಲ ನಮ್ಮನ್ನ ದ್ವೇಷ, ಕೋಪ ಮತ್ತು ದುಃಖದ ಚಕ್ರದಲ್ಲಿ ಸಿಲುಕಿಸಿ ಬಿಡುತ್ತೆ. ಯಾರಾದ್ರೂ ನಮಗೆ ತಪ್ಪು ಮಾಡಿದ್ರೆ ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳೋ ಬದಲು ಕ್ಷಮೆಯ ಮಾರ್ಗವನ್ನ ಆರಿಸೋದು ಉತ್ತಮ. ಕ್ಷಮೆಯು ನಮ್ಮ ಹೃದಯವನ್ನ ಹಗುರಗೊಳಿಸುತ್ತೆ, ಜೀವನದಲ್ಲಿ ಸಕಾರಾತ್ಮಕತೆಯನ್ನ ತರುತ್ತೆ. ಆದ್ದರಿಂದ ಸೇಡಿನ ಆಲೋಚನೆಗಳನ್ನ ತೊರೆದು ಪ್ರೀತಿ, ಕರುಣೆ ಮತ್ತು ಒಗ್ಗಟ್ಟಿನ ಮೂಲಕ ಜೀವನವನ್ನ ಸಾರ್ಥಕಗೊಳಿಸೋಣ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.